ಯಾವ ಊರು ಸರ್?
ಚಿತ್ರದುರ್ಗ ಮೇಡಮ್.
ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೀರಾ?
ಹ್ಞೂ ಮೇಡಮ್.
ಯಾರಿಗೋಸ್ಕರ ಬಂದಿದ್ದೀರಾ ಸರ್?
ಹನುಮಂತಗೋಸ್ಕರ ಮೇಡಮ್.
ಅವ್ರು ನಿಜವಾಗ್ಲೂ ವಿನ್ ಆಗ್ತಾರಾ ಸರ್?
ಆಗ್ತಾರೆ ಮೇಡಮ್.
ಸರ್, ಅವರು ಬಿಗ್ ಬಾಸ್ ಅಲ್ಲಿ ಅಷ್ಟು ಸೈಲೆಂಟ್ ಆಗಿರ್ತಾ ಇದ್ರು, ಅಷ್ಟು ಸಾಫ್ಟ್ ಆಗಿರ್ತಿದ್ರು. ಸೊ ಅವ್ರು ಹೆಂಗ್ ಸರ್ ವಿನ್ ಆಗ್ತಾರೆ ಅಂತ ಹೇಳ್ತಿದ್ದೀರಾ?
ಇಲ್ಲಿ ಸೈಲೆಂಟ್ ಅಂತ ಬರಲ್ಲ ಮೇಡಮ್, ಟ್ಯಾಲೆಂಟ್ ಮೇಲೆ ಆಟ ಆಡಿದ. ಅವತ್ತು ತ್ರಿವಿಕ್ರಮ್ ಅವರು ಇದಾರಲ್ಲ, ಬಲಶಾಲಿಗಳವರು, ಎರಡು ಸೆಕೆಂಡಲ್ಲಿ ಸೋಲ್ಸಿದಾರಲ್ಲ, ಆ ಟ್ಯಾಲೆಂಟೇ ಸಾಕು.
ಹಾ, ಹೌದು.
ಎರಡು ಸೆಕೆಂಡ್ ಇದೆಯಲ್ಲ, ಅದನ್ನ ಆ ಹುಲಿ ಹೋಗಿ ಅಲ್ಲಿ ಬಾವುಟ ಸಿಕ್ಸ್ಬಿಟ್ಟು ಅದು ಎರಡು ಸೆಕೆಂಡ್ ಫೈನಲ್ ಟಿಕೆಟ್ ತಗೊಂಡಿದ್ದು ಯಾರು? ಆ ಹುಲಿ. ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ರಿ. ಎಲ್ಲ ಪ್ರತಿಯೊಬ್ಬರು ಕರ್ನಾಟಕದಲ್ಲಿ ಅವನಿಗೋಸ್ಕರ ಟ್ಯಾಲೆಂಟ್ ಮೇಲೆ ಗೆಲ್ಲಿ ಅಂತಿರೋದು. ಅವನು ಎಲ್ಲೂ ನಮ್ಮ ತಂದೆ ಇಲ್ಲ, ಬಡವ್ರ ಮಕ್ಕಳು, ಆ ಥರ ನಮ್ಮ ಹನುಮಂತವ್ರು ಯಾರಿಗೂ ಹೇಳಿಲ್ಲ.
ಹೇಳಿಲ್ಲ.
ಅವೆಲ್ಲ ಹೇಳ್ತಾ ಇದ್ರೆ ಇನ್ನ ಕನ್ನ ನಮ್ಮ ಕರ್ನಾಟಕದಲ್ಲಿ ವೋಟಿಂಗಲ್ಲಿ ಅವರೇ ಬರೋರು ಇನ್ನ ಜಾಸ್ತಿ ಹೈಯೆಸ್ಟ್ ಮೂರು.
ಯೂಸ್ ಇಲ್ಲ ಅಂತಂದು ಬಿಗ್ ಬಾಸ್ ಮನೆಯಲ್ಲಿ ಎಷ್ಟೋ ಜನರು ಮಾತಾಡ್ಕೊಂತ ಇದ್ರು. ಆಗ ಅಂದ್ರೆ ಹನುಮಂತು ಅವ್ರಿಗೆಲ್ಲರಿಗೂ ಕೂಡ ಟಕ್ಕರ್ ಕೊಡುವಂತದ್ ಮಾಡ್ತಾನೆ. ಸೊ ನೀವೇನ್ ಹೇಳ್ತೀರಿ? ಅವರೆಲ್ಲರೂ ಹನುಮಂತು ಸ್ನಾನ ಮಾಡಲ್ಲ, ಅವ್ನ್ ಪೆದ್ದ ಮುಗ್ದ ಅದು ಇದು ಅಂತ ಇದ್ರು.
ಹ್ಞೂ
ಅಂತವ್ರು ಈಗ ಫಿನಾಲೆ ಬಂದಿದ ತಕ್ಷಣನೇ Hanumanthu one of toughest competitor ನಮ್ಗೆ ಅಂತ ಹೇಳ್ತಾರೆ. ಅಂದ್ರೆ ಅವನು ಕೂಡ ಒಬ್ಬ ಕಾಂಪಿಟೇಟರ್ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಅದ್ರ ಬಗ್ಗೆ? ಎಷ್ಟು ಹೆಮ್ಮೆ ಇದೆ?
ಸರ್, ಅದು ಏನಂದರೆ ಹನುಮಂತು ಅವರಿಗೆ ನಾನು ಹತ್ರದಿಂದ ನೋಡಿರೋನು.
ಹ್ಮ್
ಹತ್ರದಿಂದ ನಾವೊಬ್ಬ ನಮ್ಮ ಸಮಾಜದವರೇ, ಅದು ಒಂದು ಹೇಳ್ಬಿಡ್ತೀನಿ ಬೇಕಂದರೆ. ನಾವು ಹತ್ರದಿಂದ ನೋಡಿರೋದು. ಅವನು ಎಲ್ಲ ಬುದ್ಧಿವಂತಿಕೆಯಲ್ಲಿ ಟ್ಯಾಲೆಂಟು.
ಹ್ಮ್ ಹ್ಮ್
ಅದೇನು ಗೊತ್ತಾ, ಡ್ರೆಸ್ ಕೋಡು ಹಳ್ಳಿದೇ ಮೇಂಟೆನೆನ್ಸ್ ಮಾಡೋದು. ಅವನಿಗೆ ಬೇರೆ ಥರ ನಮಗೆ ಈ ಅಂದ ಚಂದ ಅವನಿಗೆ ಬರಲ್ಲ, ಶೋಕಿ ಬರಲ್ಲ. ಅವ್ನು ನೇರವಾಗಿ ಮಾತಾಡ್ತಾನೆ. ಆ ಬಿಗ್ ಬಾಸಲ್ಲಿ ನೋಡಿ, ಇಲ್ಲಿಂದ ಏನು ಬರುತ್ತೋ ಅದೇ ಹೇಳೋದು ಅವನು. ಅದು ಬಿಟ್ಟು ಬೇರೆ ಥರ ಬೇರೆ ಥರ ಮಾತಾಡೇ ಇಲ್ಲ ಅವರು.
ನೋಡಿ, ಅಲ್ಲೇ ಒಳಗಡೆ ಕೇಳಿಸ್ತಾ ಇದೆ,
ಸರ್, ಅವ್ರು ಬೇರೆ ಮಾತಾಡದೇ ಇರೋದಕ್ಕೂ ಕಾರಣ ಏನಾದ್ರೂ ಇರ್ಬೋದಂತ ತುಂಬಾ ಜನ
ಮೇಲೆ ಹತ್ಕೊಂಡು ನೋಡ್ತಾರೆ.
ಇಲ್ಲ ಮೇಡಮ್, ಅವನಿಗೆ ಸುಳ್ಳು ಹೇಳಕ್ ಬರಲ್ಲ.
ಮಾತಾಡ್ತಿದ್ದಾರೆ
ಇರೋದೇ ಹಂಗೆ, ಬೆಳೆದಿರೋದೇ ಅದೇ ಥರ. ಹಳ್ಳಿಯಲ್ಲಿ ಹೆಂಗೆ ಗೊತ್ತಾ ಮೇಡಮ್, ವಾರದಲ್ಲಿ ಒಂದೇ ದಿನ ಸ್ನಾನ ಮಾಡ್ತಾರೆ.
ಸರ್.
ಅದು ಒಂದು ವಿಚಾರ. ಪಾಪ ಅವನು ಕಷ್ಟ ಅವನು ಹೇಳ್ಕೊಂಡಿದ್ದಾನೆ. ಅವನು ಎಲ್ಲೋ ಕುರಿ ಮೇಯ್ಸ್ಕೊಂಡು ಇದ್ದಾನು, ಇಲ್ಲಿ ಬಂದು ಬಿಗ್ ಬಾಸ್ ಮನೆಯಲ್ಲಿ ಎರಡು ದಿನ ಸ್ನಾನ ಮಾಡಿರ್ಬೋದು. ಅದಿದ್ರೆ ಬುದ್ಧಿವಂತಿಕೆಯಲ್ಲಿ ಹುಲಿನೇ ಅವನು.
ಸರ್, ಅವ್ರು ಯಾವಾಗ್ಲೂ ಹಳ್ಳಿ ಬಟ್ಟೆ ಹಾಕೊಂತ ಇದ್ರು.
ಹಾ,
ನಮ್ ಸುದೀಪ್ ಸರ್ ಅವ್ರಿಗೋಸ್ಕರ ಅಷ್ಟೊಂದ್ ಬಟ್ಟೆಗಳನ್ನ ಕೊಟ್ ಕಳ್ಸಿದ್ರಲ್ವಾ? ನೀವೆಲ್ಲರೂ ನೋಡಿರ್ತೀರ ಆ ಬಟ್ಟೆಲ್ ಅವ್ರನ್ನ ಹೆಂಗ್ ಕಾಣಿಸ್ತಿದ್ರು ಸರ್ Hanumanthu?
Super madam. ಏ ನೋಡಿ, ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ನಾನು ಡಿ ಡಿ ಬಾಸ್ ಅಭಿಮಾನಿ ಆದ್ರೂ ಕೂಡ ಸುದೀಪ್ ಸಾರ್ ಅಭಿಮಾನಿ ಆಗಿದ್ದೀನಿ ಇವಾಗ.
ಹ್ಮ್
ಏನಕ್ಕಂದ್ರೆ ನಮ್ಮ ಹನುಮಂತ ಅವರಿಗೆ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ಇವಾಗ ಸುದೀಪ್ ಸಾರೇ ನಡ್ಸೋದಕ್ಕೆ ಸೂಪರ್ ಇದು.
ಹೌದು,
ಬೇರೆಯವ್ರು ಬಂದು ನಡೆಸ್ತೀವಿ ಅಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅಂತ ವ್ಯಕ್ತಿತ್ವ ಇರೋರು ಇಲ್ಲ, ಈ ತರ ಮಾಡೋರು ಇಲ್ಲ. ಸುದೀಪ್ ಸಾರೇ ಗ್ರೇಟು, ಅವರೇ ಇದ್ರು ಮುಂದೆ ಒಳ್ಳೇದು ಬಿಗ್ ಬಾಸಿಗೆ.
ಅವ್ರು ಮಾಡಲ್ಲ ಅಂತ ಹೇಳ್ತಿದಾರಲ್ಲ ಸರ್,
ಮಾಡ್ಬೇಕು ಮೇಡಮ್. ಎಲ್ಲ ಈ ತರ ಕರ್ನಾಟಕದಲ್ಲಿ ಎಲ್ಲ ಅಭಿಮಾನಿ ಬಂದ್ರೆ ಅವ್ರು ಮಾಡ್ಲೇಬೇಕಾಗುತ್ತೆ.
ನೀವೆಲ್ಲ ಹೇಳ್ಬೇಕಲ್ವಾ ಸರ್?
ಮಾಡ್ತಾರೆ ಮೇಡಮ್.
ಸ್ಟ್ರೈಕ್ ಮಾಡ್ತೀರಾ ಸರ್
ಮಾಡ್ಲೇಬೇಕು ಮೇಡಮ್. ಇಲ್ಲಿ ಅಭಿಮಾನ ಅನ್ನೋದಿಲ್ಲ. ಇಲ್ಲಿ ನೋಡಿ, ಬಂದಿರೋರೆಲ್ಲ ಯಶ್ ಅಭಿಮಾನಿಗಳಾಗಿರ್ಲಿ, ಬೇರೆ ಎಲ್ಲ ಇರ್ತೀವಿ, ಆದ್ರೂ ಕೂಡ ಬಿಗ್ ಬಾಸ್ ಅಂತ ಬಂದ್ರೆ ಸುದೀಪ್ ಸರ್ ಒಬ್ರೇ ಗ್ರೇಟ್.
ಸರ್? ಸುದೀಪ್ ಸರೇ ಮಾಡ್ಬೇಕು, ಅವರೇ ಗ್ರೇಟ್ ಅಂತ ಹೇಳ್ತೀರಾ. ಬಟ್ ಅವ್ರಿಗೂ ಎಷ್ಟೊಂದು ಸ್ಟ್ರೆಸ್ ಇರುತ್ತೆ, ಶೂಟಿಂಗ್ ಎಲ್ಲ ಇರುತ್ತೆ, ಬಟ್ ಎಷ್ಟೊಂದೆಲ್ಲ ಇರುತ್ತೆ ಅಲ್ವಾ ಸರ್?
ಇಡ್ಲಿ ಒಂದು ಹನ್ನೆರಡು ದಿನ ಟೈಮ್ ಕೊಡ್ಲಿ ಬಿಡಿ ಮೇಡಮ್. ಹನ್ನೆರಡು ವಾರದಲ್ಲಿ ಹನ್ನೆರಡು ದಿನ ಬರ್ತಾರೆ ಸರ್ ಅವರು, ಬಂದು ಹೋಗ್ಲಿ ಬಿಡಿ. ಅವರಿಂದ ಬಿಗ್ ಬಾಸ್. ಬೇರೆ ನೋಡಿ, ಆಂಧ್ರದವರಾಗಿರ್ಲಿ, ತಮಿಳ್ನಾಡು ಎಲ್ಲ ನಡೀತಾ ಇದೆ ಬಿಗ್ ಬಾಸ್. ಈ ತರ ಇಲ್ಲ, ಸುದೀಪ್ ಸರ್ ತರ ನಡ್ಸೋರೇ ಇಲ್ಲ.
ಸರ್ ಹನ್ನೊಂದು ವರ್ಷ ನಡೆಸಿದ್ದಾರೆ ಸುದೀಪ್ ಸರ್. ಕೊನೆಯದಾಗಿ ಸುದೀಪ್ ಸರ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಂಗಾರ ಮೇಡಮ್ ಅವರು. ಅಲ್ಲಿ ನೋಡಿ, ಅಲ್ಲಿ ಅವ್ರ ಸ್ನೇಹಿತರು ತ್ರಿವಿಕ್ರಮ್ ಇದಾರಲ್ಲ, ತ್ರಿವಿಕ್ರಮ್ ಇದಾರಲ್ಲ, ಉ- ಉಗ್ರಂ ಮಂಜು ಅವರೆಲ್ಲ ಸ್ನೇಹಿತರು. ಆದ್ರೂ ಅಲ್ಲಿ ಸುದೀಪ್ ಸಾರು ಅಲ್ಲಿ ಏನ್ ಮಾತಾಡ್ಬೇಕು ಅದೇ ಮಾತಾಡ್ತಾರೆ.
ಹೌದು.
ಅಲ್ಲಿ ಯಾವುದೂ ತರ ನೋಡ್ತಿಲ್ಲ. ಹನುಮಂತುಗೆ ಅಷ್ಟೊಂದು ಬಟ್ಟೆ ತಂದು ಕೊಟ್ಟಿದ್ದಾರೆ ಅವರಿಗೆ. ಇವತ್ತಿನವರೆಗೂ ಹನುಮಂತಗೆ ಅವತ್ತೇನೋ ಒಂದು ಮಾತು ಮಿಸ್ ಆಗಿ ಮಾತಾಡಿದ್ರು.
ಹ್ಮ್
ನೆಕ್ಸ್ಟ್ ವಾರದಲ್ಲಿ ಹನುಮಂತು ಅವರಿಗೆ ಅಷ್ಟೇ ಆನ್ಸರ್ ಮಾತಾಡಿದ್ದಾರೆ ಮೇಡಮ್.
ಸರ್ ಎಲ್ಲರಿಗೂ ಮಾತಾಡಿದಾರಲ್ವಾ ಸರ್? ಅವ್ರೊಬ್ರಿಗೆ ಅಲ್ಲ.
ಅದು ಏನೋ ಒಂದು ಓಡು ವೋಟಿಂಗ್ ಅಲ್ಲಿ ಎಷ್ಟೇ ಓಟ್ ಬಿದ್ರು ನಿನಗೆ ಆಚೆಗಡೆ ತೆಗಿಯೋದಿದೆ ಅಂತ ಹೇಳ್ಬಿಟ್ಟಿದ್ರು ಸರ್.
ಹೌದು
ಹೇಳ್ಬಿಟ್ಟು ಆಮೇಲೆ ನೆಕ್ಸ್ಟ್ ವಾರ ಬಂದು ಹನುಮಂತು ನಾನು ಅಷ್ಟು ಹುಚ್ಚ ಅಲ್ಲ, ವೋಟಿಂಗ್ ಬಂದ್ರೆ ನಾನು ಗದ್ಮ ಒಂದು ಮಾತು ಹೇಳಿದೆಪ್ಪ ಅಂದ್ರು. ಅದೇ ಸಾಕು, ಸುದೀಪ್ ಸರ್ ಬಂಗಾರನೇ ಮೇಡಮ್.
ಅಲ್ವಾ ಸರ್?
ಅವ್ರ ಬುದ್ಧಿ ಹೇಳಿರೋದಕ್ಕೆ ನಮ್ಮ ಹನುಮಂತ ಇಲ್ಲಿವರೆಗೂ ಖುಷಿ ಇದೆ ಬಿಡಿ ಮೇಡಮ್.
ಈ ರೇಂಜಲ್ಲಿ ಹೋಗಿದೀವಿ ಮೇಡಮ್. ಇನ್ನ ಏನ್ ಬೇಕು? ಗೆಲ್ತಾರೆ ಮೇಡಮ್.
ನೋಡಿದಾರ ಸರ್?
Okay madam.
Sir ಎಷ್ಟೊಂದ್ ಜನ ಹನುಮಂತು ಬಡ್ವಾ ಮತ್ತೆ ಅವ್ರ ಜಾತಿ ಎಲ್ಲ ನೋಡ್ಬಿಟ್ಟು ಗೆಲ್ಲಿಸ್ತಿದ್ದಾರೆ ಅಂತ ಮಾತಾಡ್ತಿದ್ದಾರೆ.
ಹ್ಞೂ
ಎಲ್ಲಿದೆ ಮೇಡಮ್?
ಇಲ್ಲ, ಯಾರು ಇಲ್ಲ ಮೇಡಮ್.
ನೀವ್ ಹೇಳ್ತಿದ್ದೀರಾ, ನೀವ್ ಈ ತರ ಹೇಳ್ತೀರಾ, ಎಲ್ಲರ ಮನಸ್ಥಿತಿ ಹಂಗೆ ಇರ್ಬೇಕಲ್ಲ.
Madam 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 ಇಲ್ಲಿ ನೋಡಿ ಮೇಡಮ್, ಮೇಡಮ್ ಇಲ್ಲಿ ಜಾತಿ ಇಲ್ಲ ಮೇಡಮ್.
ಇಲ್ಲ ಮೇಡಮ್, ಯಾವ ಜಾತಿ ಮೇಡಮ್ ಎಲ್ಲ ಬಂದಿರೋರು? ಜಾತಿ ನೋಡಿ ಬಂದಿಲ್ಲ ಮೇಡಮ್ ಇವರೆಲ್ಲ.
ಈ ಮಾತನ್ನ ಬಿಗ್ ಬಾಸ್ ಕಂಟೆಸ್ಟೆಂಟ್ ಒಬ್ರು ಹೇಳಿದ್ದಾರೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ಅವ್ರು ಹೇಳಿದಾರೆ ಹುಚ್ಚರು ಮೇಡಮ್.
ಅವ್ರು ಹೇಳ್ತಾ ಇರೋರೆಲ್ಲ ಹುಚ್ಚರು ಮೇಡಮ್,
ಮೇಡಮ್ ಇವಾಗೂ ಬ್ಲಡ್ ನಿಮ್ದು ಬ್ಲಡ್ ಒಂದೇ, ನಮ್ದು ಒಂದೇ. ಅವ್ರು ಹೇಳಿರೋರೇ ಹುಚ್ಚರು. ಜಾತಿ ತಂದು ಇತ್ತಿಡ್ಬಾರ್ದು ಇಲ್ಲಿ. ಎಲ್ಲ ನಾವೆಲ್ಲ ಅಣ್ಣ ತಮ್ಮಂದ್ರಾಗಿ ಇರೋದಿಲ್ಲಿ.
ಎಲ್ಲ ಒಂದೇ ಮೇಡಮ್.
ರೋಹನ್,
ರೋಹನ್, ಯಾರಿಗೋಸ್ಕರ ಬಂದಿದ್ಯಾ?
ಹೇಮಂತು,
ನಿಂಗೆ ಯಾರನ್ನ ಕಂಡ್ರೆ ಇಷ್ಟ?
Hanumanta,
ಹನುಮಂತನೇ ಇಷ್ಟನಾ? ಯಾರ್ ವಿನ್ ಆಗ್ಬೇಕು?
ಗಾಬರಿ ಮಾಡ್ಬೇಡ್ರಿ ಮಕ್ಕಳಿಗೆ.
Hanumanta.
ಹನುಮಂತನೇ ವಿನ್ ಆಗ್ಬೇಕಾ?
ಇಷ್ಟು ಜನ ಅವರಲ್ಲ, Hanumanta ಜಾಸ್ತರೇ ಬಂದಿದ್ದು.
ಹೌದಾ? Hanumanta ಯಾಕೆ ಇಷ್ಟ ನಿನ್ಗೆ?
ನನ್ಗ ಅವನ್ ಸಾಂಗ್
ಹಾ, ಸಾಂಗ್ ಇಷ್ಟನಾ? ಆಮೇಲೆ
ಅವನ್ದು ಫುಲ್ ಇಷ್ಟ.
ಫುಲ್ ಇಷ್ಟನಾ?
ಸಾಂಗ್, ಅವನ್ ಗೆಳೆಯ, ಮತ್ತವನು ಟಾಸ್ಕ್ ಆಡ್ತಾರಲ್ಲ.
ಹ್ಮ್ ಹಾ, ಚೆನ್ನಾಗ್ ಆಡ್ತಾರಾ?
ಹ್ಞೂ,
ಯಾವ ಟಾಸ್ಕ್ ಇಷ್ಟ ಆಯ್ತು ನಿನ್ಗೆ ಅವ್ರು ಇಷ್ಟೇ ಆಡಿರೋದ್ರಲ್ಲಿ?
ಅದು ಕ ಇದು ಹೆಜ್ಜೆ ಇಟ್ಟಿದ್ರು.
ಹೆಜ್ಜೆ ಇಟ್ಟಿದ್ದು ಬಲೂನ್ ಬಾಲ್ದಾ?
ಹ್ಞೂ, ಹಾಂ, ಹ್ಞೂ.
ಬಾಲ್ದ್ ಇಷ್ಟ ಆಯ್ತಾ? ಮತ್ತೆ ಇನ್ನೇನ್ ಇಷ್ಟ ಹನುಮಂತನಲ್ಲಿ ನಿನ್ಗೆ?
ಹನುಮಂತಲ್ಲಿ ಅಷ್ಟೊಂದು ಇಷ್ಟ ಇಲ್ಲ.
ಎಲ್ಲ ಇಷ್ಟನಾ?
ಹ್ಞೂ.
ಹನುಮಂತಣ್ಣಂಗ್ ಲಾಸ್ಟ್ ಅಲ್ಲಿ ಏನ್ ಹೇಳ್ತೀಯ ನೀನು? ಏನಾದ್ರೂ ಹೇಳು, ಅವ್ರು ಆಚೆ ಬಂದ್ಮೇಲೆ ನೋಡ್ಲಿ.
ಆ, ದೋಸ್ತ ದೋಸ್ತ ಗೆದ್ವ.
ಆ ದೋಸ್ತ ಗೆದ್ದು ಬಾ ದೋಸ್ತ, ಗೆದ್ದು ಬಾ.
ಹಾ.
ನೋಡಿದ್ರಲ್ಲ ಈ ಪುಟಾಣಿ ಪಾಪು, ನೋಡಿದ್ರಲ್ಲ ಈ ಪುಟಾಣಿ ಪಾಪು ಯಾದಗಿರಿಯಿಂದ ಬಂದಿದೆ. ಹನುಮಂತಣ್ಣಂಗೆ ಗೆದ್ದು ಬಾ ದೋಸ್ತ ಅಂತ ವರ್ಡ್ ಎಷ್ಟು ಫೇಮಸ್ ಆಗ್ತಿದೆ ಅಂದ್ರೆ ಅದೇ ಒಂದು ಚಿಕ್ಕ ಪುಟಾಣಿ ಮಾತು.
ಹನುಮಂತಿದ್ರೆ ಇದು ಬಿಗ್ ಬಾಸ್ ಅಲ್ಲಿ ಹುಲಿ.
Hanumanthu ಬಿಗ್ ಬಾಸ್ ಅಲ್ಲಿ ಹುಲಿನಾ?
ಹಾ.
Thank you.
sir ನಮಗೆ ಕಿಚ್ಚ ಬಾಸ್ ಬಿಟ್ರೆ ಬೇರೆಯವ್ರನ್ನ ಇಷ್ಟ ಆಗಲ್ಲ. ಮಾಡಿ ಈ ಶೋ ಮಾಡೋದಕ್ಕೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಎಲ್ಲ ಹೀರೋಗಳು ಇಷ್ಟ, ಬಟ್ ಈ ಶೋ ಮಾಡೋದಕ್ಕೆ ಕಿಚ್ಚ ಬಾಸ್ಗಿಂತ ಮಿಕ್ಕದವ್ರು ಯಾರು ಇಲ್ಲ ಸರ್.
ಅವರೇ ಆಗಲ್ಲ ಅಂತ ಟ್ವೀಟ್ ಮಾಡಿದ್ದಾರೆ ಮೊನ್ನೆನೂ ಅಂತ ಹೇಳ್ತಾ ಇದ್ದಾರೆ, ನನ್ನ ಕೈಲಿ ಆಗ್ತಾ ಇಲ್ಲ, ನನಗೆ ಬೇರೆ
ಅದ್ ನೋಡೋಣ ಸರ್, ಸೋದವ್ರು ಯಾರನ್ನ ಕರ್ಕೊಂಡ್ ಬರ್ತಾರೆ ನೋಡೋಣ ಆವಾಗ.
ಓಕೆ, ನಿಮಗೆ ಸುದೀಪ್ ಸರ್ ಬಿಟ್ಟರೆ ಬೇರೆ ಯಾರು ಇಲ್ಲ.
ನಮಗೆ ಸುದೀಪ್ ಸರ್ ಬಿಟ್ರೆ ಯಾರು ನಮ್ಗೆ ಇಷ್ಟ ಇದಾಗಲ್ಲ ಸರ್.
ಗೊತ್ತಾಯ್ತು, ಬಟ್ ಅವರೇ ಆಗಲ್ಲ ಅಂತ ತುಂಬಾ ಸಲ ಹೇಳಿದ್ದಾರೆ.
ಅವ್ರು ಬಿಟ್ರೆ ಇನ್ನು ಮಾಡಿದ್ರೆ ರವಿಚಂದ್ರನ್ ಸರ್ ಮಾಡ್ಬೋದು, ರವಿಚಂದ್ರನ್ ಸರ್ ಮಾಡ್ಬೇಕು ಅವ್ರು ಬಿಟ್ರೆ.
ಸರ್ ಮಾಡ್ಬೇಕಾ? ಯಾಕ್ ಮಾಡ್ಬೇಕು?
ಅವ್ರು ಯಾಕಂದ್ರೆ ಅವರು ನೇರವಾಗಿ ಮಾತಾಡೋರು, ಸುದೀಪ್ ಸರ್ ಹಂಗೆ ಖಡಕ್ ಆಗಿರೋರು ಅವರು. ಅವ್ರು ಬಿಟ್ರೆ ರವಿಚಂದ್ರನ್ ಸರ್, ರವಿಚಂದ್ರನ್ ಸರ್ ಬಿಟ್ರೆ ಶಿವಣ್ಣ, ಶಿವಣ್ಣ ಬಿಟ್ರೆ ಇನ್ಯಾರು ಮಾಡೋಕ್ಕಾಗಲ್ಲ.
ಆಗಲ್ಲ ಸುದೀಪ್ ಅವರಿಗೆ.
ಹನುಮಂತಲ್ಲಿರೋದು ಎಲ್ಲ ಇಷ್ಟ ಸರ್. ಅವನು ಆನೆಸ್ಟ್ ಫಸ್ಟ್ ನಿಯತ್ತಾಗಿರ್ತಾನೆ ಸರ್ ಅವನು ಎಲ್ಲದಕ್ಕೂ.
ಒಂದ್ ಹೇಳಿ ಸರ್.
ನಿಯತ್ತ ನಿಯತ್ತೆ ಇಂಪಾರ್ಟೆಂಟು. ನಿಯತ್ತು ಗೆಲ್ಲಬೇಕು, ಗೆಲ್ಲುತ್ತೆ.
ಯಾರು?
ಗೆಲ್ಲಿಲ್ಲ ಮುಂದಿನ ಇದೊಂದೇ ಇಲ್ಲ ಪುಟ್ಟ, ಮುಂದೆ ತುಂಬಾ ಇದೆ ಜೀವನ. ಇಲ್ಲಿಗೆ ಮುಗಿಯಲ್ಲ ಬಿಗ್ ಬಾಸ್ಗೆ.
ಇರಿ, ಸಾಕ್ಬಿಡಿ, ಮಕ್ಕಳು ಮಾತಾಡ್ಲಿ. ಬರ ಬರ.